ಇಪ್ಪತ್ತೈದನೇ ತಾರೀಕು ಮಂಗಳವಾರ ದಿನ ಇಪ್ಪತ್ತೈದನೇ ತಾರೀಕು ಮಂಗಳವಾರ ದಿನ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತು ತನಕ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತು ತನಕ ತಾಲೂಕು ಆಡಳಿತ ಕಡೆಯಿಂದ ಏನೇನು ಆಗ್ಬೇಕು ಅವತ್ತು ಬಂದು ಅರ್ಜಿ ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಅವತ್ತು ಬಂದು ಅರ್ಜಿ ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಆ, ಸನ್ಮಾನ್ಯ ಎಲ್ಲ ಆ, ನನ್ನ ಮುಳಬಾಗಲ್ ತಾಲೂಕಿನ ನಾಗರಿಕ ಬಂಧುಗಳಿಗೆ ನಮ್ಮ ಶಾಸಕರು ಮಾಡುವ ನಮಸ್ಕಾರಗಳು. ಆ, ಈಗ ತಾನೇ ಇವತ್ತು ಒಂದು ತಾಲೂಕು ಆಫೀಸ್ ಎಂಪ್ಲಾಯ್ಸ್ ರಿವ್ಯೂಸ್ ಮೀಟಿಂಗ್ ಮಾಡಿದ್ವಿ, ಆಗಲೂ ವಿ ಎ ಮೀಟಿಂಗ್ಸ್ ಮಾಡಿದ್ವಿ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಮಂಗಳವಾರ ದಿನ ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ ಕೇಳಿಕೊಳ್ಳೋದೊಂದೇ, ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ಐದು ಮೂವತ್ತು ತನಕ ಇವತ್ತು ಪಬ್ಲಿಕ್ ಏನು ಮೀಟಿಂಗ್ಸ್ ಕರೆದಿದ್ವಿ. ಏನು ನಿಮ್ಮ ಆ, ತಾಲೂಕು ಆಫೀಸಿಂದ ಆಗಿರ್ತಕ್ಕಂಥ ಕೆಲವು ಏನು ಅನಾನುಕೂಲ ಆಗಿದೆ, ನೀವು ಕೆಲಸ ಆಗ್ಬೇಕಿರೋ ದಯವಿಟ್ಟು ಅವತ್ತು ಬಂದು ಅರ್ಜಿ ಕೊಡ್ಬೇಕಂತ ಕೇಳ್ಕೊಂತ ಇದ್ದೀನಿ. Not only for taluk office, ಏನು ತಾಲೂಕು ಆಡಳಿತ ಕಡೆಯಿಂದ ಏನೇನು ಆಗಬೇಕು ಎಲ್ಲವನ್ನು ಅವತ್ತು ಬೆಳಗಿಂದ ಸಾಯಂಕಾಲ ತನಕ ಎಲ್ಲ ಅಧಿಕಾರಿಗಳ ಜೊತೆ ಜನಸಂಪರ್ಕ ಸೇತುವೆಯ ಕಾರ್ಯಕ್ರಮ ಮುಖಾಂತರವಾಗಿ ಇಲ್ಲಿ ಕೂತ್ಕೊಂತ ಇದೀವಿ, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂತ ಇದೀವಿ. ದಯವಿಟ್ಟು ಎಲ್ಲಾ ಸಾರ್ವಜನಿಕ ಬಂಧುಗಳು ಇದಕ್ಕೆ ಸದುಪಯೋಗ ಪಡಿಸ್ಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.